ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ, ದಕ್ಷಿಣ ಕನ್ನಡ ಜಿಲ್ಲೆಯ ಮಣ್ಣಿನ ಅವಳಿ ವೀರರಾದಂಥ ಕೋಟಿ ಚೆನ್ನಯರ ಭಾವಚಿತ್ರವನ್ನು ತನ್ನ ರಾಜಕೀಯ ನೆಲೆಗೋಸ್ಕರ ಒಂದು ಸಂಘಟನೆ ಆದಂತಹ ಡಿ ವೈ ಎಫ್ ಐ ಇಡೀ ಮಂಗಳೂರು ನಗರ ಮತ್ತು ಉಳ್ಳಾಲ ಭಾಗದಲ್ಲಿ ನಡೆಯುವಂಥ ಅವರ ರಾಜ್ಯ ಸಮ್ಮೇಳನದ ಕಾರ್ಯಕ್ರಮದ ಪ್ರಚಾರಕ್ಕೋಸ್ಕರವಾಗಿ ಬಳಸಿರುವಂಥದ್ದು ಬಹಳ ಖೇದಕರ. ಈ ವಿಚಾರಕ್ಕೋಸ್ಕರ ಇವತ್ತು ಉಳ್ಳಾಲದ ಮಣ್ಣಿನಲ್ಲಿ ಎಲ್ಲ ಬಾಂಧವರು ಸೇರಿ ಇವತ್ತು ಈ ವಿಚಾರದ ಬಗ್ಗೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆ ನೇತೃತ್ವವನ್ನು ನಮ್ಮೆಲ್ಲರ ನಾಯಕರಾಗಿರುವಂಥ ಕೆ ಟಿ ಸುವರ್ಣರವರ ಮುಂದಾಳತ್ವದಲ್ಲಿ ನಡೀತಾ ಇದೆ. ತಾವೆಲ್ಲರೂ ಕೂಡ ಗಮನಿಸಿದ್ದೀರಿ, ಸುಮಾರು ಐನೂರು ವರ್ಷಕ್ಕಿಂತ ಹಿಂದಿನ ಕಾರಣಿಕ ಪುರುಷರಾದಂಥ ಕೋಟಿ ಚೆನ್ನಯರನ್ನು ಇಡೀ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಸಮಾಜ ಬಾಂಧವರು ಕೂಡ ಭಯ, ಭಕ್ತಿ ಮತ್ತು ಭಾವದಿಂದ ಎಲ್ಲ ಗರಡಿಗಳಲ್ಲಿ ಕೂಡ ಅವರ ಅವರನ್ನು ದೈವಾಂಶ ಸಂಭೂತರಂತೆ ನೇಮಕೋಲದ ಮೂಲಕವಾಗಿ ಅವರನ್ನು ಪೂಜಿಸುವಂತ ನಾವೆಲ್ಲರೂ ಕಂಡಿದ್ದೇವೆ. ಇಂಥ ಮಹನೀಯರ ಒಂದು ಫೋಟೋವನ್ನು ಹಾಕುವಂಥದ್ದು ಯಾವ ಅವಶ್ಯಕತೆ ಇದೆ ಇದೆ ಅನ್ನುವಂಥದ್ದು ನಾವೀಗ ಪ್ರಶ್ನೆ ಮಾಡಬೇಕಾಗಿದೆ. ಯಾಕಂತ ಕೇಳಿದ್ರೆ, ಇವರ ಪ್ರಚಾರ ಡಿ ವೈ ಎಫ್ ಐ ಅನ್ನುವಂಥ ಸಂಘಟನೆ ಸಮಾಜವಾದದ ಮೂಲಕ ಅನ್ನುವಂಥ ಮಾತಿನ ಮೂಲಕವಾಗಿ ಅವರು ಸಂಘಟನೆ ಮಾಡಿಕೊಂಡು ಈಗಾಗಲೇ ಮುನೀರ್ ಕಾಟಿಪಾಲರು ಒಪ್ಪಿಕೊಂಡಿರುವಂಥ ಎಡಪಂಥೀಯ ಸಂಘಟನೆ ಅಂತೇಳಿ ಅವರೇ ಒಪ್ಪಿಕೊಂಡಿದ್ದಾರೆ. ಆ ಎಡಪಂಥೀಯ ಸಂಘಟನೆಗಳು ನಮ್ಮೆಲ್ಲರ ಹಿಂದೂ ಬಾಂಧವರ ದೈವಿಕ ಶಕ್ತಿಯಾಗಿರುವಂಥ ಕೋಟಿ ಚೆನ್ನಯರನ್ನು ಯಾವ ಕಾರಣಕ್ಕೋಸ್ಕರ ಬಳಸಿದ್ದಾರೆ ಅನ್ನುವಂಥದ್ದನ್ನು ಅವರು ಉತ್ತರ ಕೊಡಬೇಕಾಗಿದೆ. ಸಮಾಜ ಸುಧಾರಕರ ಸುಧಾರಕರ ಅನೇಕರ ಭಾವಚಿತ್ರವನ್ನು ಹಾಕಿದ್ದಾರೆ. ನಾವು ಯಾರು ಕೂಡ ಅವರ ಬಗ್ಗೆ ಮಾತೆ ಮಾತೆತ್ತಿಲ್ಲ. ಯಾಕಂತ ಕೇಳಿದರೆ ಅವರು ಮಾಡಿರುವಂಥ ಕೂಡ ಸರಿ ಅಂತ ಅನ್ನುವಂಥ ಭಾವನೆಯಿಂದ ನಾವು ಸುಮ್ಮನಿದ್ದೇವೆ. ಅಂದರೆ ಅವರಿಗೆ ಇವರೆಲ್ಲರ ಭಾವಚಿತ್ರದೊಟ್ಟಿಗೆ ಒಂದು ಕಾಂಟ್ರವರ್ಸಿ ಮಾಡಿಕೊಂಡು ತಮ್ಮ ಕಾರ್ಯಕ್ರಮಕ್ಕೆ ಪ್ರಚಾರ ಪಡೆಯುವಂಥ ಒಂದು ಅವರ ಹುನ್ನಾರ ಇತ್ತು. ಆ ಕಾರಣಕ್ಕೋಸ್ಕರವಾಗಿ ಅವತ್ತು ಅವರು ಆ ಭಾವಚಿತ್ರವನ್ನು ಹಾಕಿ ನಮ್ಮೆಲ್ಲರ ಭಾವನೆಗೆ ಘಾಸಿ ಉಂಟು ಮಾಡುವ ಮೂಲಕವಾಗಿ, ನಮ್ಮ ಪ್ರತಿಭಟನೆ ಮೂಲಕವಾಗಿ ನಮ್ಮೆಲ್ಲ ಸಂಘಟನೆಗಳ, ನಮ್ಮೆಲ್ಲ ಹಿಂದೂ ಬಾಂಧವರ ಒಂದು ಸ್ವರ ಎತ್ತಿದಾಗ ಇಡೀ ರಾಜ್ಯದಲ್ಲಿ ಸುದ್ದಿ ಆಗುವ ಮೂಲಕವಾಗಿ ಡಿ ವೈ ಎಫ್ ಐನ ಆ ಒಂದು ಸಭೆಯನ್ನು ಯಶಸ್ವಿಗೊಳಿಸ್ತೇವೆ ಅನ್ನುವಂಥ ಅವರ ಏನಾದರೂ ಆಲೋಚನೆಗಳಿದ್ದರೆ ಇದಕ್ಕೆ ನಮ್ಮ ಮೊದಲಾಗಿ ಅದಕ್ಕೆ ಧಿಕ್ಕಾರ ಇದೆ. ಮೊದಲಾಗಿ ಧಿಕ್ಕಾರ ಹಾಕ್ತೇವೆ ನಾವು ಅದಕ್ಕೆ. ಯಾಕಂತ ಕೇಳಿದರೆ, ನಮ್ಮ ದೈವ ದೇವರ ಭಾವಚಿತ್ರವನ್ನು ಹಾಕ್ಕೊಂಡು ಇವರ ಸಂಘಟನೆ ಅಥವಾ ರಾಜಕೀಯ ಒಂದು ಏನು ಅವರದು ಆ ಇದಿದೆ ಹುನ್ನಾರ, ಇದು ಖಂಡಿತವಾಗಿಯೂ ಯಶಸ್ವಿ ಆಗುವುದಿಲ್ಲ. ಖಂಡಿತವಾಗಿಯೂ ಕೋಟಿ ಚೆನ್ನಯರನ್ನು ಅವರು ಸಮಾಜ ಸುಧಾರಕರು ಅಂತ ಹೇಳಿದ್ದಾರೆ. ಅವ್ರಿಗೆ ಗೊತ್ತಿರಬೇಕು ದೈವ ದೇವರಂದ್ರೆ ಯಾರು, ಸಮಾಜ ಸುಧಾರಕರಂದ್ರೆ ಯಾರು, ಅಥವಾ ಮತ ಪ್ರಚಾರಕರಂದ್ರೆ ಯಾರು, ಅಥವಾ ಬೇರೆ ಬೇರೆ ವಿಷಯಗಳ ಬಗ್ಗೆ ಚರ್ಚೆ ಮಾಡೋರು ಯಾರು ಅಂತ ಅವರು ಕೂಲಂಕುಷವಾಗಿ ತಿಳಿದುಕೊಂಡು ಭಾವಚಿತ್ರವನ್ನು ಹಾಕಬೇಕಿತ್ತು. ಆದರೆ ಇವತ್ತು ಹಾಕಿದ್ರು, ಮನವಿ ಮಾಡಿದ್ರು ಕೂಡ ತನ್ನ ಒಂದು ಆ ಹಠಮಾರಿ ಧೋರಣೆಯಿಂದ ಆ ಭಾವಚಿತ್ರವನ್ನು ತೆಗೆಯುವ ಬದಲಾಗಿ ಮತ್ತು ಮತ್ತು ಹೆಚ್ಚಿನ ಭಾವಚಿತ್ರವನ್ನು ಅಳವಡಿಸಿ ಮತ್ತಷ್ಟು ಆ ನಮ್ಮೆಲ್ಲರ ಭಾವನೆಗೆ ಧಕ್ಕೆ ಮಾಡುವಂಥ ಪ್ರಯತ್ನ ಮಾಡೋದಿದ್ರೆ ಇದಕ್ಕೆ ತಕ್ಕದಾದ ಉತ್ತರವನ್ನು ಕೊಡಲಿಕ್ಕೆ ಈ ಹಿಂದೂ ಸಮಾಜ ರೆಡಿ ಇದೆ. ಹಾಗಾಗಿ ಬಿಲ್ಲವ ಸಂಘಟನೆ ಮತ್ತು ಇಡೀ ಹಿಂದೂ ಸಮಾಜ ಈ ಒಂದು ಕಾರ್ಯಕ್ರಮವನ್ನು ಖಂಡಿತವಾಗಿ ಪ್ರತಿಭಟಿಸ್ತಾ ಇದೆ. ಈ ಮೂಲಕವಾಗಿ ನಾವು ಪೊಲೀಸ್ ಇಲಾಖೆಯು ಕೂಡ ಮನವಿಯನ್ನು ಮಾಡ್ತಾ ಇದ್ದೇವೆ. ಖಂಡಿತವಾಗಿಯೂ ನಮ್ಮೆಲ್ಲರ ಭಾವನೆಗಳಿಗೆ ಧಕ್ಕೆ ಆಗಿರುವಂಥ ಈ ಭಾವಚಿತ್ರವನ್ನು ತಾವೆಲ್ಲರೂ ಗಮನವಿಟ್ಟು ಇಟ್ಕೊಂಡು ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಒ- ಒಳ್ಳೆಯ ಸಂದೇಶವನ್ನು ಇಡೀ ರಾಜ್ಯಕ್ಕೆ ಮುಟ್ಟುವಂತ ಮಾಡಬೇಕಾಗಿ ನಾನು ಪೊಲೀಸ್ ಇಲಾಖೆಯಲ್ಲಿ ಈ ಮೂಲಕ ಕೂಡ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಮತ್ತು ಆ ಬಗ್ಗೆ ನಾವೆಲ್ಲರೂ ಕೂಡ ನಮ್ಮ ಕೆ ಟಿ ಸುವರ್ಣವರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಆ ಪೊಲೀಸ್ ಇಲಾಖೆಗೆ ಮನವಿಯನ್ನು ಕೊಡಲಿಕ್ಕಿದ್ದೇವೆ. ಆ ಮನವಿಯನ್ನು ಕೂಲಂಕುಷವಾಗಿ ಪರಿಶೀಲಿಸಿ ತಕ್ಷಣವಾಗಿ ತಾವುಗಳು ಎಲ್ಲ ಕಡೆಯಲ್ಲೂ ಕೂಡ ತಾವು ಗಮನ ತೆಗೆದುಕೊಂಡು ಖಂಡಿತವಾಗಿ ಆ ಫ್ಲೆಕ್ಸನ್ನು ಆ ತೆರವುಗೊಳಿಸಬೇಕಾಗಿ ಈ ಮೂಲಕವಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.